ಸರ್ ಮತ್ತೆ
ಅಲ್ಲಿ ಮುಂದೆ ಇಟ್ಬಿಟ್ಟು ನಿಂದಿಟ್ಟು ಮತ್ತೆ ಇದೊಂದು ಎದ್ದು ಎದ್ಬಿಟ್ಟು ನೀನು
ಯಾವ್ದು ಹಸ್ಲಿ ಸರ್?
ಯಾವ್ದು ಇದೊಂದು ಸರ್ ಮೈಕ್.
ಇದು ಹಸ್ಲಿ ರೀ?
ಹಾಂ, ಇದನ್ನ ಇಟ್ಬಿಟ್ಟು.
ಎರಡು ರೀ?
ಹಾಂ, ಎರಡು ಇಟ್ಬಿಟ್ಟು.
ನಮ್ಮ ಗಾಡಿ ಸ್ವಲ್ಪ ಹದ್ಯಾಗ ಇದು ಆಯ್ತು.
ಹೌದೇನು? ಅದು ವಿರೋಧ ಪಕ್ಷ ಕೈವಾಡೇನಿಲ್ಲ ಅಲ್ರಿ? ವಿರೋಧ ಪಕ್ಷ ಕೈವಾಡಿಲ್ಲ.
ಎಲ್ಲಿ ಎಲ್ಲಿ ಯಾರಿಗೆ ಕೊಟ್ಟೆ?
ಹಾ.
ಇಟ್ಟು ಕೊಟ್ಟು.
ಅಲ್ಲ, ವಿಜ್ಞಾನ ಗಣಿತ ರೀ, ಗಣಿತ ವಿಜ್ಞಾನ.
ಮುಂದೆ ಮುಂದೆ ಲೋಗೋ ಮುಂದೆ.
ಮಕಂದ ಹಿಂದೆ ಸರಿ.
ಸರ್ ಸರ್ ಮುಂದೆ.
ಅಕ್ಷಿ ಸರ್ 12 ನಂಬರ್ ಕಿಟ್ ನೋಡ್ರಿ. ಹಾಂ, ಸ್ಟಾರ್ಟ್ ಮಾಡಿ.
ಮೈಕ್ ಏನು ಬೇಡಲ್ಲ? ಮೈಕ್ ಬೇಕು ಬೇಡ?
ಮೈಕ್ ಬೇಡ,
ಮೈಕ್ ಬೇಡ.
ಅದು ಇಕೋ ಆಗೈತ್ರಿ ಗುರುಜಿ.
ಬೆಳಗಾವಿ ಜಿಲ್ಲೆಯ ಎಲ್ಲ ಮಾಧ್ಯಮದ ಬಂಧುಗಳೇ, ದೃಶ್ಯ ಮಾಧ್ಯಮದ ಬಂಧುಗಳೇ, ಈ ಬೆಳಗಾವಿ ಮಹಾನಗರದಲ್ಲಿ ಇಂದು ಕರೆದಿರ್ತಕ್ಕಂಥ ಪಂಚಮಸಾಲಿ ಮೀಸಲಾತಿ ಚಳವಳಿಯ ಈ ಪೂರ್ವಭಾವಿ ಸಭೆ ಮತ್ತು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಚಳವಳಿಯ ಸ್ವಾಗತ ಸಮಿತಿಯ ಅಧ್ಯಕ್ಷರು ಶಾಸಕರಾಗಿರ್ತಕ್ಕಂಥ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು, ಅದರ ಮಹಾಪೋಷಕರಾಗಿರ್ತಕ್ಕಂಥ ಶಾಸಕರಾದಂಥ ಸಿ.ಸಿ. ಪಾಟೀಲರು, ಅದರ ಗೌರವ ಉಪಾಧ್ಯಕ್ಷರಾಗಿರ್ತಕ್ಕಂಥ ಈರಣ್ಣ ಕಡಾಳೆ ಅವರು, ರಾಜ್ಯಸಭಾ ಸದಸ್ಯರು, ಅದರ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಎಂ.ಬಿ. ಪಾಟೀಲರು, ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹರಿಹರದ ಮಾಜಿ ಶಾಸಕರಾದ ಎಚ್. ಶಿವಶಂಕರ್ ಅವರು, ಈ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರುವ ನಮ್ಮ ಯುವ ಮುಖಂಡರಾಗಿರ್ತಕ್ಕಂಥ ಮೃಣಾಲ್ ಹೆಬ್ಬಾಳ್ಕರ್ ಅವರು, ಸಿಂದಗಿಯಿಂದ ನಮ್ಮ ಶಾಸಕರಾದ ಅಶೋಕ್ ಮನಗೂಳಿ ಅವರ ಪರವಾಗಿ ಬಂದಿರತಕ್ಕಂಥ ಡಾಕ್ಟರ್ ಮುತ್ತು ಮನಗೂಳಿ ಅವರು, ನಮ್ಮ ಯುವ ಘಟಕದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ಮೆಣಸಿನಕಾಯಿ ಅವರು, ಇನ್ನು ವೇದಿಕೆ ಮೇಲೆ ಹಿಂಭಾಗದಲ್ಲಿ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾಧ್ಯಕ್ಷ ಫಿರೋಜ್ ಅವರು, ಯುವ ಘಟಕ ಅಧ್ಯಕ್ಷ ಗುಂಡು ಪಾಟೀಲರು, ವಕೀಲರ ಪರಿಷತ್ತಿನ ಕಾಶಿ ಪಾಟೀಲರು, ವಕೀಲ ಸಂಘದ ಸಿದ್ದಸ್ವಾಮಿ ಅವರು, ಎಲ್ಲ ತಾಲೂಕು ಅಧ್ಯಕ್ಷರು ಹಿಂದ್ಗಡೆ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ತಾವೆಲ್ಲ ಬಂದಿರಿ, ತಮಗೆಲ್ಲರಿಗೂ ಸಹ ಶರಣು ಶರಣಾರ್ಥಿ.
ಬೆಳಗಾವಿ ಮಾಧ್ಯಮದವರಿಗೆ ಗೊತ್ತಿದ್ದಿರ್ತಕ್ಕಂಥದ್ದು ಏನಿಲ್ಲ. ಈ ಚಳವಳಿ ಆರಂಭವಾದಾಗಿಂದ ಇಲ್ಲಿವರೆಗೂ 2012ರ ಡಿಸೆಂಬರ್ 7ನೇ ತಾರೀಕಿನಿಂದ ಇಲ್ಲಿವರೆಗೂ ಮೀಸಲಾತಿ ಹೋರಾಟದ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಬಹುತೇಕ ಕರ್ನಾಟಕದಲ್ಲಿ ಹೆಚ್ಚು ಗೊತ್ತಿರ್ತಕ್ಕಂಥದ್ದು ನಮ್ಮ ಬೆಳಗಾವಿ ಮಾಧ್ಯಮದವರಿಗೆ. ನಿಮ್ಮ ಮಾಧ್ಯಮದವರ ಸಹಕಾರದಿಂದಲೇ ಬಹುತೇಕ ನಮ್ಮ ಹೋರಾಟ ಇವತ್ತು ರಾಜ್ಯ ಸರ್ಕಾರಕ್ಕೆ, ಈ ನಾಡಿನ ಎಲ್ಲ ಸಮುದಾಯಕ್ಕೆ ಪಂಚಮಸಾಲಿಗಳ ಮೀಸಲಾತಿ ಅನಿವಾರ್ಯತೆ ಎಷ್ಟಿದೆ ಅನ್ನೋಂಥದ್ದು ಅದು ಹೆಚ್ಚು ಗೊತ್ತಾಗಿರ್ತಕ್ಕಂಥದ್ದು ಬಹುತೇಕ ನಮ್ಮ ಪತ್ರಿಕಾ ರಂಗ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಸುದೀರ್ಘವಾಗಿರ್ತಕ್ಕಂಥ ಹೋರಾಟದ ಇತಿಹಾಸದಲ್ಲಿ ಪಂಚಮಸಾಲಿಗಳು ಎಂದೂ ಸಹ ನಾವು ಮೈ ಕೊಡ್ಕೊಂಡು ಇದ್ದಿದ್ದಿಲ್ಲ. ಫಸ್ಟ್ ಟೈಮ್ ನಮ್ಮ ಸಮುದಾಯದ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಹಿಂದಿನ ಸರ್ಕಾರ BasavarajBommai ಅವರು ನಮ್ಮ ಹೋರಾಟಕ್ಕೆ ಕೊನೆಯ ಗಳಿಗೆಯಲ್ಲಿ ನಮಗೆ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿದರು. ಎಲ್ಲ ಲಿಂಗಾಯತ ಉಪ ಸಮುದಾಯಗಳಿಗೂ ಅನುಕೂಲ ಆಗೋ ರೀತಿಯಲ್ಲಿ 2D ಅನ್ನುವಂಥ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿದರು. ಆ ಸಂದರ್ಭದಲ್ಲಿ ನಾವು ಅದನ್ನು ಸ್ವಾಗತ ಮಾಡಿದ್ವಿ, ಇಷ್ಟು ಹೋರಾಟಕ್ಕೆ ಇಷ್ಟಾರು ಸಿಗ್ತಿಲ್ಲ ಅಂತೇಳಿ. ಆದರೆ ಗೆಜೆಟ್ ನೋಟಿಫಿಕೇಶನ್ ಆಗಿ ಕೆಲವೇ ನಿಮಿಷಗಳಲ್ಲಿ ನೀತಿ ಸಂಹಿತೆ ಬಂದ ಕಾರಣಕ್ಕೆ ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಹಕ್ಕನ್ನು ಮಂಡಿಸಬೇಕು, ಸರ್ಕಾರ ಯಾವುದೇ ಬದಲಾವಣೆ ಆಗಿರಲಿ, ಮೀಸಲಾತಿ ಸಿಗೋವರೆಗೂ ಹೋರಾಟ ಅಂತೇಳಿ ಏನು ಕೂಡಲ ಸಂಗಮದ ಪ್ರಮಾಣ ಮಾಡಿದ್ವಿ. ಈ ಸರ್ಕಾರಕ್ಕೂ ನಮ್ಮ ಹಕ್ಕನ್ನು ಮಂಡಿಸ್ಬೇಕಂತೇಳಿ ಮುಖ್ಯಮಂತ್ರಿಗಳು ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣವೇ AB ಪಾಟೀಲ್ ಅಧ್ಯಕ್ಷತೆಯಲ್ಲಿ ಈ ನಮ್ಮ ವಿಜಯನಾಥ ಕಾಶಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, VINAYAKULKARNI ಎಲ್ಲರೂ ಕೂಡ್ಕೊಂಡು ಹೋಗಿ ಮನವಿ ಮಾಡ್ಕೊಂಡ್ರು. ನಿಮ್ಮ ಸರ್ಕಾರ ರಚನೆಯಲ್ಲಿ ಈ ಸಮಾಜದ ಆಶೀರ್ವಾದ ಇದೆ, ನಿಮ್ಮ ಅವಧಿಗೆ ನ್ಯಾಯ ಕೊಡಬೇಕು ಅಂದಾಗ CM ಅವರು ಒಂದು ತಿಂಗಳು ಬಿಟ್ಟು ಮೀಟಿಂಗ್ ಕರ್ತೀವಿ ಸ್ವಾಮೀಜಿ ಅಂದರು. ಒಂದು ತಿಂಗಳವರೆಗೆ ಕಾಯ್ದೆ ಮೀಟಿಂಗ್ ಕರಲಿಲ್ಲ. ಹಾಗಾಗಿ ನಾನು ಹೋರಾಟ ಶುರು ಮಾಡಿದ್ವಿ. ಇಡೀ ರಾಜ್ಯದ 12 ಜಿಲ್ಲೆಗಳಲ್ಲಿ 9 ತಿಂಗಳ ಕಾಲ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟ ಮಾಡಿದ್ವಿ. ಅಂದರೆ ಆರಂಭದಲ್ಲಿ ಸಾತ್ವಿಕ ಹೋರಾಟ ಮಾಡೋಣ, ಒಂದೇ ಸಲ ಉಗ್ರ ಹೋರಾಟ ಮಾಡೋದು ಬೇಡ ಅಂತ ಹೇಳಿ ಯಾವುದಕ್ಕೂ ನಮಗೆ ಸ್ಪಂದನೆ ಸಿಗಲಿಲ್ಲ. ಹಾಗಾಗಿ ಕೊನೆ
ಗಳಿಗೆಯಲ್ಲಿ ನಮ್ಮ ಸಮುದಾಯದ ಎಲ್ಲ ಶಾಸಕರು ಇದೇ ವಿಧಾನಸಭಾ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿ ಒತ್ತಡ ಹಾಕಿದ್ರು, ಒಂದು ಸಭೆ ಕರೀರಿ ಅಂತೇಳಿ. ಸಭೆ ಕರೆದಾಗ ಮುಖ್ಯಮಂತ್ರಿ ಒಂದು ವಾರದಲ್ಲಿ ಮತ್ತೊಂದು ಸಭೆ ಕರಿತೀನಿ, ಯಾವ ಕಾರಣಕ್ಕೂ ನೀವು ಹೋರಾಟ ಮಾಡಬೇಡ್ರಿ ಅಂತ ಮನವಿ ಮಾಡಿಕೊಂಡ್ರು. ನಿಮ್ಮ ಮಾಧ್ಯಮದ ಸಮಕ್ಷಮದಲ್ಲಿ ಚೆನ್ನಮ್ಮ ಸರ್ಕಲ್ ಹೋರಾಟ ಮಾಡಕ್ಕೆ ಹೋಗಲಿಲ್ಲ. ಒಂದು ವಾರ ಆಗಲಿ 3 ತಿಂಗಳದ ಯಾವ್ದು ಸಭೆ ಕರೀಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಶಾಸಕರುಗಳೆಲ್ಲ ಮಾತಾಡಲಿ. ಹಿಂದಿನ ಸರ್ಕಾರದಲ್ಲಿ ಶಾಸಕರುಗಳು ನಮ್ಮ ಹತ್ರ ಬರ್ತಾಯಿದ್ರು, ಮುಖ್ಯಮಂತ್ರಿಗಳನ್ನ ಶಾಸಕ ಕರ್ಕೊಂಬಂದು ಮಾತಾಡ್ತಿದ್ರು. ನಾನೇ ಶಾಸಕರ ಮನೆಗೆ ಹೋಗಿ ಮಾತಾಡ್ರಪ್ಪ ಅಧಿವೇಶನದಲ್ಲಿ ಅಂತಂದ್ರು, ಯಾರೂ ಮಾತಾಡಲಿಲ್ಲ. ಹೀಗಾಗಿ ಶಾಸಕರು ಮಾತಾಡಲಿಲ್ಲ. ನಮ್ಮ ಹೋರಾಟಕ್ಕೂ ಸರ್ಕಾರ ಸ್ಪಂದನೆ ಸಿಗದೇ ಇದ್ದಾಗ ಅನಿವಾರ್ಯವಾಗಿ ವಕೀಲರ ಮೂಲಕ ಪ್ರಯತ್ನ ಮಾಡೋಣ ತಿಳ್ಕೊಂಡು ಇದೇ ಬೆಳಗಾವಿಯಲ್ಲಿ ರಾಜ್ಯ ಮಟ್ಟದ ವಕೀಲರ ಸಮಾವೇಶ ಮಾಡಿ ಸರ್ಕಾರಕ್ಕೆ ಒತ್ತಡ ಹಾಕಿದಾಗ, ಮುಖ್ಯಮಂತ್ರಿ ನಮ್ಮನ್ನು ಮಾತುಕತೆ ಕರೆದಾಗ, ಮುಖ್ಯಮಂತ್ರಿಗಳ ಮಾತುಕತೆ ಸುಮಾರು ಸುದೀರ್ಘ 2 ತಾಸಿನ ಮಾತುಕತೆಯೊಳಗೆ 2A ಮೀಸಲಾತಿ ಬಗ್ಗೆ ಇಷ್ಟು ದಿನದೊಳಗೆ ಮಾಡಿಕೊಡ್ತೀವಿ ಅಂತ ಒಂದು ಭರವಸೆ ಕೊಡ್ರಿ ಅಂದ್ರೆ ಭರವಸೆ ಕೊಡಲಿಲ್ಲ. ಹಿಂದಿನ ಸರ್ಕಾರ 2D ಮೀಸಲಾತಿಯನ್ನ ಅನುಷ್ಠಾನ ಕೊಡ್ರಿ ಅಂದ್ರು ಅದನ್ನು ಸಹ ಭರವಸೆ ಕೊಡಲಿಲ್ಲ. ಕೊನೆ ಪಕ್ಷ ಸೆಂಟ್ರಲ್ OBCಗೆ ಯಾವುದೇ ಕಾನೂನು ಅಡೆತಡೆ ಇಲ್ಲದೇ ಕೇಂದ್ರ OBC ಮೀಸಲಾತಿಗೆ ಎಲ್ಲ ಲಿಂಗಾಯತ ಒಳಪಂಗಡಗಳಲ್ಲಿ ಶಿಫಾರಸ್ ಮಾಡ್ರಿ ಅಂತಂದ್ರು, ಅದಕ್ಕೂ ಸಮಯ ನಿಗದಿ ಮಾಡಲಿಲ್ಲ. ಹೀಗಾಗಿ ನಮಗೆಲ್ಲ ಮನಸ್ಸಿಗೆ ಬೇಜಾರಾಯಿತು.
ಇನ್ನು ನಾವು ಹೋರಾಟವನ್ನು ಉಗ್ರ ಮಾಡಲೇಬೇಕು. ಹೆಂಗೋ ಬೆಳಗಾವಿ ಅಧಿವೇಶನ ಶುರುವಾಗುತ್ತೆ. ಅಧಿವೇಶನದಲ್ಲಿ ಎಲ್ಲ ಲಕ್ಷಾಂತರ ಪಂಚಮಸಾಲಿಗಳು ಸುಮಾರು 10,000ಕ್ಕಿಂತ ಹೆಚ್ಚು ವಕೀಲರ ಮುಂದಾಳತ್ವದಲ್ಲಿ 5,000ಕ್ಕಿಂತ ಹೆಚ್ಚು ರೈತರ ಟ್ಯಾಕ್ಟ್ರಿ ಅಲೆ ಮೂಲಕವಾಗಿ ನಮ್ಮ ಹಕ್ಕನ್ನು ನಾವು ಕೇಳೋಣ. ಸರ್ಕಾರ ಮಾಡಿರ್ತಕ್ಕಂಥ ನಿರ್ಲಕ್ಷ್ಯ, ಸರ್ಕಾರ ಮಾಡಿರ್ತಕ್ಕಂಥ ಅಸಡ್ಡೆ ಇದೆಲ್ಲವನ್ನು ಅಂದ್ಕೊಂಡು ನಮ್ಮ ಹಕ್ಕನ್ನು ಕೇಳೋ ದೃಷ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡೋಣ ತಿಳ್ಕೊಂಡು ಡಿಸೆಂಬರ್ 10ನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ 10 ಗಂಟೆಗೆ ನಾವು ಇಡೀ ರಾಜ್ಯಾದ್ಯಂತ ಪಂಚಮಸಾಲಿಗಳು, ಮಲೆಗೌಡರು, ದೀಕ್ಷಾ ಲಿಂಗಾಯತರು, ಗೌಡ ಲಿಂಗಾಯತರು ಎಲ್ಲರೂ ಕೂಡಿಕೊಂಡು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದ್ರ ಮೂಲಕವಾಗಿ ನಮ್ಮ ಹಕ್ಕನ್ನೇ ಕೇಳುವಂತಹ ನಮ್ಮ ಹೋರಾಟದ ಕಿಚ್ಚನ್ನು ಹೆಚ್ಚು ಮಾಡಿ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಮಂಡಿಸುವಂಥ ಹೋರಾಟಕ್ಕೆ ಈಗಾಗಲೇ ರಾಜ್ಯಾದ್ಯಂತ ಕರೆ ಕೊಡಲಾಗಿದೆ. ರಾಜ್ಯಾದ್ಯಂತ ಜನರ ಸ್ವಯಂ ಸ್ಫೂರ್ತಿಯಿಂದ ಈ ಹೋರಾಟಕ್ಕೆ ಇವತ್ತು ಬರಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಇದರ ನಡುವೆ ಸರ್ಕಾರ ನಮ್ಮ ಸಮಾಜ ಜೊತೆಯಲ್ಲಿ ಮುಕ್ತವಾಗಿರ್ತಕ್ಕಂಥ ಹೋರಾಟಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಹೋರಾಟವನ್ನು ಈಗ ಮಾಡ್ತಾ ಇಲ್ಲ. ಯಾವಾಗ ಸುವರ್ಣ ವಿಧಾನಸೌಧ ಸ್ಥಾಪನೆ ಆಯಿತು ಅವಾಗಿಂದ ಹೋರಾಟ ಮಾಡ್ತಾ ಬಂದೆ. 2012ನೇ ಇಸ್ವಿ ಡಿಸೆಂಬರ್ 7ನೇ ತಾರೀಕು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ವಿ. ಅವಾಗ ಸಚಿವರು ಸಿ ಸಿ ಪಾಟೀಲ್ ಇದ್ರು, ನಿರಾಣಿ ಅವರಿದ್ರು, ನಿರಾಣಿ ಕಡಾಡಿ ಅವರು ಮುಂದಾಳತ್ವ ವಹಿಸ್ಕೊಂಡಿದ್ರು. ಆ ಸಂದರ್ಭ ಎಂ ಬಿ ಪಾಟೀಲ್ ಇದ್ರು. ಅದಾದ ನಂತರ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಾಗೂ ಸಹ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಕೈಗೊಂಡಿರ್ತಕ್ಕಂಥದ್ದು ನಿಮ್ಮ ಎದುರು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಾದ ನಂತರ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೂ ಸುಮಾರು 20 ಲಕ್ಷ ಮಂದಿ ಕೂಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಹೋರಾಟ ಮಾಡಿದ್ದು ತಮ್ಮ ಎದುರಿಗೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ಪ್ರಕಾರವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಎಲ್ಲೇ ಒಂದ್ ಕಡೆ ಈ ಸಮಾಜದ ಮೀಸಲಾತಿ ಹೋರಾಟಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ, ಕರೆದು ಮಾತಾಡ್ತಾ ಇಲ್ಲ. ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿ ನಿರಂತರ ಮೀಟಿಂಗ್ ಮಾಡ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ರು, ಆ ಸ್ಪಂದನೆ ಸಿಗ್ತಿರೋ ಕಾರಣಕ್ಕೆ ಅನಿವಾರ್ಯವಾಗಿರ್ತಕ್ಕಂಥ ವಿಧಾನಸೌಧ ಮುತ್ತಿಗೆ ಹೋರಾಟವನ್ನು ಮಾಡಲಿಕ್ಕೆ ಈಗಾಗಲೇ ನಾವೆಲ್ಲ ತಯಾರು ಮಾಡಿಕೊಳ್ಳಲಾಗಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿ ಈಗಾಗಲೇ ಬರಲಿಕ್ಕೆ ತಯಾರಾಗಿದ್ದಾರೆ. 5,000ಕ್ಕಿಂತ ಹೆಚ್ಚು ಟ್ರ್ಯಾಕ್ಟರ್ ಮೂಲಕ ರೈತರು ಬರ್ಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ವಕೀಲರ ಪರಿಷತ್ ಅವರು ಸುಮಾರು 5,000ಕ್ಕಿಂತ ಹೆಚ್ಚು ವಕೀಲರು ಅದರ ಮುಂದಾಳತ್ವ ವಹಿಸಿಕೊಳ್ಳಿಕ್ಕೆ ಬರಲಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ ಅಂದ್ರೆ, ಹಿಂದಿನ ಸರ್ಕಾರದವರು, ಅದು ಜಗದೀಶ್ ಶೆಟ್ಟರ್ ಸರ್ಕಾರ ಇರ್ಬೋದು, ಬೊಮ್ಮಾಯಿ ಸರ್ಕಾರ ಇರ್ಬೋದು, ಯಡಿಯೂರಪ್ಪ ಸರ್ಕಾರ ಇರ್ಬೋದು, ಅಂತ ಎಲ್ಲಾ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದಾಗ ನಮ್ಮ ಹೋರಾಟಕ್ಕೆ ಅವರು ಬೆಂಬಲ ಕೊಡ್ತಾ ಇದ್ರು, ಹೋರಾಟಕ್ಕೆ ಸಹಕಾರ ಕೊಡ್ತಾ ಇದ್ರು. ಎಲ್ಲಿ ಸಹ ಯಾವೊಬ್ಬ ಕಾರ್ಯಕರ್ತನ ಮೇಲೆ ಕೇಸ್ ಹಾಕುವಂತಹ ಬೆದರಿಸುವ ಪ್ರಯತ್ನವನ್ನ ಅವರೆಂದೂ ಸಹ ಮಾಡಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ 9 ತಿಂಗಳು ರಾಷ್ಟ್ರೀಯ ಹೆದ್ದಾರಿಗಳು ಬಂದ್ ಮಾಡಿ ಹೋರಾಟ ಮಾಡಿದ್ರು ಸಹ ಎಲ್ಲಿ ನಮ್ಮ ಮೇಲೆ ಅರೆಸ್ಟ್ಮೆಂಟ್ ಮಾಡಿಲ್ಲ. ಆದ್ರೆ ಸುವರ್ಣ ವಿಧಾನಸೌಧಕ್ಕೆ ಎಲ್ಲಾ ಲಿಂಗಾಯತ ಪಂಚಮಸಾಲಿಗಳು ಈ ರೀತಿಯ ವಿಧಾನಸೌಧ ಮುತ್ತಿಗೆ ಹಾಕಿ ತಮ್ಮ ಹಕ್ಕನ್ನು ಕೇಳುವಂತ ಹೋರಾಟಕ್ಕೆ ಕಳೆದ ಒಂದು ವಾರದಿಂದ ನಮ್ಮ ಸಮುದಾಯದ ಪದಾಧಿಕಾರಿಗಳಿಗೆ, ನಮ್ಮ ಸಮುದಾಯದ ನಾಯಕರುಗಳಿಗೆ ಒತ್ತಡ ಹಾಕುವಂತಹ, ನಿಮ್ಮ ಟ್ರ್ಯಾಕ್ಟರ್ಗಳನ್ನ ನಿಲ್ಲಿಸ್ತೀವಿ, ನಾವು ಟಿಪ್ಪರ್ ಹಚ್ತೀವಿ, ಮರಳಿನ ಗಾಡಿ ಮೂಲಕ ನಿಲ್ಲಿಸ್ತೀವಿ. ಈ ರೀತಿಯಾಗಿ ಮೇಲಿನ ಮೇಲೆ ಪೊಲೀಸ್ ಇಲಾಖೆ ಮೂಲಕ ಬೆದರಿಕೆ ಹಾಕುವಂಥದ್ದು, ತಡೆ ಮಾಡೋ ಪ್ರಯತ್ನವನ್ನ ಯಾವ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ನೀವು ಆ ರೀತಿಯಾಗಿರ್ತಕ್ಕಂಥ ಪ್ರಯತ್ನ ಮಾಡಿದ್ದೇ ಆದ್ರೆ ಖಂಡಿತವಾಗಿ ನಿಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಬರಕ್ಕೆ ಸಾಧ್ಯ ಇದೆ, ಸರ್ಕಾರ ಕೆಟ್ಟ ಹೆಸರು ಬರಕ್ಕೆ ಸಾಧ್ಯ ಇದೆ. ಪ್ರಜಾಪ್ರಭುತ್ವದಲ್ಲಿ ಮೀಸಲಾತಿ ಹೋರಾಟ ಮಾಡುವಂತಕ್ಕೆ ಎಲ್ಲರೂ ಮುಕ್ತ ಅವಕಾಶ ಇದೆ, ಪ್ರತಿಭಟನೆ ಮಾಡುವಂತ ಅಧಿಕಾರ ಎಲ್ಲರಿಗಿದೆ. ನಾವು ಇದುವರೆಗೂ 4 ವರ್ಷಗಳ ಹೋರಾಟದಲ್ಲಿ ಒಂದು ಕ್ಷಣನೂ ಸಹ ಎಲ್ಲಿ ಸಹ ಹಿಂಸಾತ್ಮಕ ಚಟುವಟಿಕೆ ಅವಕಾಶ ಕೊಟ್ಟಿಲ್ಲ. ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿದ್ವಿ. ಬೆಂಗಳೂರಲ್ಲಿ 10 ಲಕ್ಷ ಮಂದಿ ಉತ್ತರ ಕರ್ನಾಟಕದಿಂದ ಬೆಂಗಳೂರು ಹೋಗೋವರೆಗೂ ಜೀರೋ ಟ್ರಾಫಿಕ್ ಅಲ್ಲಿ ನಮಗೆ ಬೆಂಬಲ ಕೊಟ್ಟರು. ಅಲ್ಲಿ ಯಾವುದೇ ಕಾರಣಕ್ಕೂ ಸಹ ಒಂದು ತೊಂದರೆ ಆಗದ್ರೆ ವಾಪಸ್ ಜನ ಬರುವ ಹಾಗೆ ಶಾಂತಿಯುತ ಹೋರಾಟ ಮಾಡಿವಿ. ಇಲ್ಲೇ ಬೆಳಗಾವಿಲಿ 20 ಲಕ್ಷ ಮಂದಿ ಕೂಡ ಇಡೀ ಪೊಲೀಸ್ ಇಲಾಖೆಗೆ ಆಶ್ಚರ್ಯ ಆಗಿತ್ತು, ಎಲ್ಲಿ ಏನು ಶ್ರೀಗಳು ವಿಧಾನಸೌಧ ಮುತ್ತಿಗೆ ಕರೆ ಕೊಡ್ತಾರೆ ಅಂತ. ಆದ್ರೆ ಎಂದೂ ಸಹ ನಾವು ಹಿಂಸಾತ್ಮಕವಾದಂತಹ ಪ್ರಚೋದನೆ ಅವಕಾಶ ಕೊಡಲಿಲ್ಲ. ನಮ್ಮ ಹೋರಾಟ ಶಾಂತಿಯಿಂದ ನಡ್ಕೊಂತ ಹೋರಾಟ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕವಾಗಿ ಆಗ್ರಹ ಮಾಡಿದೇನಪ್ಪ ಅಂದ್ರೆ, ಹಿಂದಿನ ಸರ್ಕಾರಗಳು ಯಾವ ರೀತಿ ಹೋರಾಟ ಬೆಂಬಲ ಕೊಟ್ಟು ನಮ್ಮ ಹೋರಾಟಕ್ಕೆ ನ್ಯಾಯ ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟರು, ಅದೇ ರೀತಿಯಾಗಿರ್ತಕ್ಕಂಥ ಬೆಂಬಲವನ್ನ, ಅದೇ ರೀತಿ ಸಹಕಾರವನ್ನು ಕೊಡೋ ಕೆಲಸವನ್ನ ತಾವು ಮಾಡಬೇಕು. ಯಾವುದೇ ಕಾರಣಕ್ಕೂ ಕಾನೂನಿನ ಮೂಲಕವಾಗಿ, ಪೊಲೀಸ್ ಇಲಾಖೆ ಮೂಲಕವಾಗಿ ಈ ಹೋರಾಟವನ್ನು ಹತ್ತಿಕ್ಕುವಂತ ಪ್ರಯತ್ನ ಮಾಡಿದ್ದೆ ಆದ್ರೆ ನಿಮ್ಮ ಮೇಲೆ ಇವತ್ತು ಪಂಚಮಸಾಲಿಗಳು ಯಾವ ನಂಬಿಕೆ ಇಟ್ಕೊಂಡು ನೀವು ಮತವನ್ನು ಹಾಕಿದಾರೋ, ಯಾವ ನಂಬಿಕೆ ಇಟ್ಕೊಂಡು ನಿಮಗೆ ಗೌರವ ಕೊಟ್ಟಿದ್ದಾರೋ ಆ ಗೌರವಕ್ಕೆ ಚ್ಯುತಿ ಬರುವಂತ ಸಾಧ್ಯತೆ ಇದೆ. ಸರ್ಕಾರಕ್ಕೆ ಖಂಡಿತವಾಗಿ ಕೆಟ್ಟ ಹೆಸರು ಬರುವ ಸಾಧ್ಯತೆ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ಎಲ್ಲಾ ಸಮುದಾಯ ಹೋರಾಟಕ್ಕೆ ಯಾವ ರೀತಿ ನೀವು ಅವಕಾಶ ಮಾಡಿಕೊಡ್ತೀರಿ, ಅದೇ ತರನಾಗಿ ಪಂಚಮಸಾಲಿಗಳ ಮೀಸಲಾತಿಯ 4 ವರ್ಷಗಳ ಹೋರಾಟಕ್ಕೂ ಸಹ ಶಾಂತಿಯಿಂದ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ನಾವು ಬೆಳಗ್ಗೆ 10 ಗಂಟೆಗೆ ಏನು ಬೆಳಗಾವಿಯ ಸುವರ್ಣ ವಿಧಾನಸೌಧ ಎದುರುಗಡೆ ಇರ್ತಕ್ಕಂಥ ಆ ಟೊಯೋಟಾ ಶೋರೂಮ್ ಪಕ್ಕ ಇರ್ತಕ್ಕಂಥ ವಿಶಾಲವಾದ ಪ್ರದೇಶದಲ್ಲಿ ನಾವೆಲ್ಲರೂ ಕೂಡ್ತೀವಿ. ಕೂತ್ಕೊಂಡು ಸಮಾಜದ ಬಗ್ಗೆ ಚರ್ಚೆ, ಚಿಂತನೆ, ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಆ ನಂತರದಲ್ಲಿ ಸರ್ಕಾರಕ್ಕೆ ಒತ್ತಡ ಹಾಕೋ ದೃಷ್ಟಿಯಿಂದ ನಾವು ಮೌನವಾಗಿ ಶಾಂತಿ ರೀತಿಯಿಂದ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಒಂದು ದಿನದ ನಮ್ಮ ನೋವನ್ನ, ಆಗಿರ್ತಕ್ಕಂಥ ಅನ್ಯಾಯವನ್ನ, ಕೇಳಬೇಕಾಗಿರ್ತ ಹಕ್ಕನ್ನ ಸರ್ಕಾರಕ್ಕೆ ನಾವು ನಿವೇದನೆ ಮಾಡ್ತೀನಿ ಅಂತ ಮಾತು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಆ ದೃಷ್ಟಿಯಿಂದ ಇಡೀ ನಾಡಿನ ಎಲ್ಲ ನಮ್ಮ ಸಮಾಜ ಜನರಿಗೆ ಈ ಮೂಲಕ ನಮ್ಮ ಮನವಿ ಮಾಡ್ಕೊಳ್ತೀನಿ. 4 ವರ್ಷ ನೀವು ರೊಟ್ಟಿ ಬುತ್ತಿ ಕಟ್ಕೊಂಡು ಕೈಲಿ ಖರ್ಚು ಮಾಡ್ಕೊಂಡು ಹೋರಾಟ ಬೆಂಬಲ ಕೊಟ್ಟಿರಿ. ನಿಮ್ಮ ಋಣಭಾರ ನಮ್ಮೆಲ್ಲ ಇದೆ. ಈ ಮೀಸಲಾತಿ ಆದೇಶ ಪತ್ರ ಕೈಲಿ ಸಿಗೋರಿಗೆ ಹೋರಾಟ ಅಂತ ಏನು ಪ್ರಮಾಣ ಮಾಡೀವಿ, ಅದು ಸಿಗೋರಿಗೆ ಹೋರಾಟ ಅಂತ ಹೇಳಿದೀವಿ. ಆ ಪ್ರಕಾರವಾಗಿ 10ನೇ ತಾರೀಕು ನಡೆಯುವಂಥ ಚಳುವಳಿಗೆ ಪ್ರತಿಯೊಬ್ಬ ಮನೆಯಿಂದಲೂ ಸಹ ನೀವೆಲ್ಲರೂ ಸಹ ಹೋರಾಟಕ್ಕೆ ರಾಯಣ್ಣನಂತೆ ಬರಬೇಕು. ಪ್ರತಿಯೊಬ್ಬ ತಾಯಂದ್ರು ಚೆನ್ನಮ್ಮನಂತೆ ಹೋರಾಟಕ್ಕೆ ಬರಬೇಕು. ಪ್ರತಿ ಊರಿಂದ ಸಹ ಕನಿಷ್ಠ ಅಂದ್ರೆ ಸಹ 10 ವೆಹಿಕಲ್ ಅಲ್ಲಿ ಜನ ಕರ್ಕೊಂಡ್ ಬರ್ಬೇಕು. ಒಂದಾದ್ರೂ ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋರಾಟಕ್ಕೆ ಬರಬೇಕು. ಯಾವುದೇ ವದಂತಿಗಳಿಗೆ ಅವಕಾಶ ಮಾಡಿಕೊಳ್ಳಾರ್ದೇ ಸೂರ್ಯಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ 10ನೇ ತಾರೀಕು ಬೆಳಗಾವಿಯ ವಿಧಾನಸೌಧ ಮುಂಭಾಗದಲ್ಲಿ ಶಕ್ತಿ ಪ್ರದರ್ಶನ ಮಾಡೋದು ಅಷ್ಟೇ ಸತ್ಯ. ಸರ್ಕಾರ ಸ್ಪಂದನೆ ಮಾಡದೆ ಹೋದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದು ಅಷ್ಟೇ ಸತ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಸಮುದಾಯದ ಎಲ್ಲಾ ಜನಪ್ರತಿನಿಧಿಗಳು ಇದನ್ನೇ ನಿಮಗೆ ಆಮಂತ್ರಣ, ಇದು ನಿಮ್ಮ ಹೋರಾಟ, ನೀವೆಲ್ಲ ಸೇರ್ಕೊಂಡು ಕಟ್ಟಿರ್ತಕ್ಕ ಹೋರಾಟ, ಇದುವೇ ನಮ್ಮ ಆಮಂತ್ರಣ ತಿಳ್ಕೊಂಡು ನೀವೆಲ್ಲರೂ ಆಲಿ ಮಾ ಜನಪ್ರತಿನಿಧಿಗಳು ಅವತ್ತೆಲ್ಲರೂ ನಮ್ಮ ಹೋರಾಟ ಜೊತೆಗಿರ್ಬೇಕು. ನಮ್ಮ ಮುಂಭಾಗದಲ್ಲಿ ವಕೀಲ ಇಡ್ತಾರೆ, ಹಿಂಭಾಗದಲ್ಲಿ ನಾಯಿ ಇಡ್ತೀವಿ, ನಮ್ಮ ಹಿಂಭಾಗದಲ್ಲಿ ಟ್ರ್ಯಾಕ್ಟರ್ ಇಡ್ತಾರೆ. ಎಲ್ಲ ನಮ್ಮ ಜನಪ್ರತಿನಿಧಿಗಳು ವಿಧಾನಸೌಧ ಅಧಿವೇಶನದಲ್ಲಿ ಮರುದಿನ ನೀವು ಮಾತಾಡ್ರಿ. ಅವತ್ತು ಮಾತ್ರ ಪ್ರತಿಯೊಬ್ಬರು ಸಹ ಹಾಲಿ ಮಾಜಿ ಅದು ZP ಹಿಡ್ಕೊಂಡು ಲೋಕಸಭಾ ಸದಸ್ಯರವರೆಗೂ ಸಚಿವರವರೆಗೂ ಎಲ್ಲ ಜನಪ್ರತಿನಿಧಿಗಳು ಕಡ್ಡಾಯವಾಗಿ ತಾವೆಲ್ಲರೂ ಹಾಜರಿರಬೇಕು. ನೀವೇನಾದ್ರೂ ಅವತ್ತು ಬರುವಂಥದ್ದು ವಿಳಂಬ ಆದರೆ, ಬರ್ಲಿಕ್ಕೆ ಏನಾದ್ರೂ ನೆಪವಡ್ಡಿ ತಪ್ಪಿಸುವಂತ ಪ್ರಯತ್ನ ಮಾಡಿದ್ರೆ, ಇದುವರೆಗೆ ನಿಮ್ಮ ಮೇಲೆ ಏನು ಜನ ನಂಬಿಕೆ ಇಟ್ಟಿದ್ದಾರೆ, ವಿಶ್ವಾಸ ಇಟ್ಟಿದ್ದಾರೆ, ಅದಕ್ಕೆ ಬಹಳ ದೊಡ್ಡ ಅಗೌರವ ಆಗುವಂಥ ಸಾಧ್ಯತೆ ಬರುತ್ತೆ ಅನ್ನುವಂಥ ಕಿವಿ ಮಾತ್ರ ನಮ್ಮ ಜನಪ್ರತಿನಿಧಿಗಳಿಗೆ ಇಚ್ಛೆ ಪಡ್ತೀನಿ. ಬರುವಂಥ ಎಲ್ಲ ಸಮಾಜ ಬಾಂಧವರಿಗೆ ಅವತ್ತು ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ್ಕೊಂಡು ಸಭೆಯೊಳಗೆ ತೀರ್ಮಾನ ಮಾಡಲಾಗಿದೆ. ಹಾಗಾಗಿ ನಾಡಿನ ಜನತೆ ನೀವೆಲ್ಲರೂ ಶಾಂತ ರೀತಿಯಿಂದ ನಿಮ್ಮ ವಾಹನಗಳ ಮೂಲಕವಾಗಿ, ಟ್ರ್ಯಾಕ್ಟರ್ಗಳ ಮೂಲಕವಾಗಿ 10 ಗಂಟೆಗೆ 10ನೇ ತಾರೀಕು ಮಂಗಳವಾರ ದಿವಸ ಟೊಯೋಟಾ ಶೋರೂಮ್ ಪಕ್ಕದಲ್ಲಿರ್ತಕ್ಕಂಥ ಆ ಪ್ರದೇಶಕ್ಕೆ ತಾವೆಲ್ಲರೂ ಬರಬೇಕು ಅಂತೇಳಿ ಈ ಮೂಲಕ ಮಾಧ್ಯಮಗೋಷ್ಠಿ ಮೂಲಕ ಮನವಿ ಮಾಡಿಕೊಂಡು, ಈಗಾಗಲೇ ಇದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಬೆಳಗಾವಿಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷಗಳ ಸಭೆ ಕರೆದು ತುಂಬ ಚೆನ್ನಾಗಿ ಚರ್ಚೆ ಮಾಡಿದ್ವಿ. ನಮಗೆ ಈಗಿರುವ ಮಾಹಿತಿ ಪ್ರಕಾರ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸ್ವಯಂ ಸ್ಫೂರ್ತಿಯಿಂದ ಹೋರಾಟಕ್ಕೆ ಧುಮುಕ್ತಿದ್ದಾರೆ. ಹಳ್ಳಿ ಹಳ್ಳಿಯಲ್ಲಿ ತಾವೇ ಸ್ವಯಂ ಸಭೆ ಮಾಡ್ತಿದ್ದಾರೆ. ನಾವು ಜಿಲ್ಲಾ ಪ್ರವಾಸ ಮಾಡಿ ಸಭೆ ಮಾಡಿದ್ದೀನಿ. ನಮ್ಮ ಖಾನಾಪುರ ತಾಲೂಕು, ಚೆನ್ನಮ್ಮನ ಕಿತ್ತೂರು ತಾಲೂಕು, ಬೈಲಹೊಂಗಲ ತಾಲೂಕು ಮತ್ತು ಬೆಳಗಾವಿ ಗ್ರಾಮೀಣ ತಾಲೂಕಿನ ಜನ ಸ್ವಯಂ ಸ್ಫೂರ್ತಿಯಿಂದ ಸಹ ಬರಲಿಕ್ಕೆ ಸಭೆಗಳು ಮಾಡಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರ್ಯಾಕ್ಟರ್ ತರುವಂಥ ಪ್ರಯತ್ನ ಅವರು ಮಾಡ್ತಿದ್ರೆ. ಒಟ್ಟಾರೆ ಶಾಂತ ರೀತಿಯಿಂದ ಮಾಡುವಂತಹ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಆಶಯಕ್ಕೆ ಅನುಗುಣವಾಗಿರ್ತಕ್ಕಂಥ ಹೋರಾಟಕ್ಕೆ ತಡೆ ಹಿಡಿಯುವಂಥ ಪ್ರಯತ್ನವನ್ನು ಸರ್ಕಾರ ಮಾಡಬಾರ್ದು. ನೀವೇನಾದ್ರು ತಡೆ ಹಿಡಿಯುವಂಥ ಪ್ರಯತ್ನ ಮಾಡಿದ್ರೆ ಅದಕ್ಕೆ 10 ಪಟ್ಟು ಜನ ಸ್ವಯಂ ಸ್ಫೂರ್ತಿಯಿಂದ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಸಂದರ್ಭ ಬರ್ಬೋದು ಎನ್ನುವಂಥ ಎಚ್ಚರಿಕೆ ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಂಥ ಹೋರಾಟಕ್ಕೆ ತಾವು ಸರ್ಕಾರ ಬೆಂಬಲ ಕೊಟ್ಟು ನಮ್ಮ ನ್ಯಾಯವನ್ನ ಈಡೇರಿಸುವ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು ಅಂತೇಳಿ ಈ ಮಾಧ್ಯಮಗೋಷ್ಠಿ ಮೂಲಕ ಹೋಗಿ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ತಾವೆಲ್ಲ ಬರಬೇಕು ಅಂತೇಳಿ ಮತ್ತೊಮ್ಮೆ ಶ್ರೀಪೀಠದಿಂದ ಮತ್ತು ಹೋರಾಟ ಅದರಲ್ಲ ಆಡಳಿತ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ AB Patil ಇಲ್ಲೇ ಅದಾರೆ, ಯುವ ಮುಖಂಡರು ಅವರಿದ್ದಾರೆ. ಹೋರಾಟಪ್ಪ ಅಂದ್ರೆ ಇದು ನಿಂತ ನೀರಲ್ಲ ಅಂತ ಹೇಳ್ತೀವಿ. ಯಾರು ಬಂದ್ರೇನು ಬಿಟ್ಟು ಬಹಳ ಇರಬಹುದು.